मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION channel ವೀಕ್ಷಕರೇ, ಇವತ್ತಿನ ರಾತ್ರಿಯ ನೇರ ಪ್ರಸಾರದ ಚರ್ಚೆಗೆ ಸ್ವಾಗತ. ನಿಜವಾಗ್ಲೂ ಇವತ್ತು ಭಾರತದ ಎರಡನೆಯ ಸ್ವಾತಂತ್ರ್ಯ ಸಂಗ್ರಾಮ ಶುರುವಾಗಿದೆ. ಯಾಕೆ ಮಾತು ಹೇಳಬೇಕು ಅಂತಂದ್ರೆ, ಕಾಂಗ್ರೆಸ್ ತನ್ನ ಹೊಸ ಕಚೇರಿಯನ್ನ ಆರಂಭಿಸಿದೆ. ಈ ಹೊಸ ಕಚೇರಿಯನ್ನ ಆರಂಭಿಸೋ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ನೇರವಾಗಿ ಅಟ್ಯಾಕ್ ಮಾಡಿದ್ದಾರೆ. ಯಾರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅಂತಂದ್ರೆ ಮೋಹನ್ ಭಾಗವತ್ ಅವ್ರ ಮೇಲೆ. ಯಾಕೆ ಮೋಹನ್ ಭಾಗವತ್ ಅವರು ಅಟ್ಯಾಕ್ ಮಾಡಿದ್ದಾರೆ? ನಿನ್ನೆ ನಾನು ಮತ್ತು ಹನುಮೇಗೌಡರು ಚರ್ಚೆ ಮಾಡಿದ್ದು ಅದೇ ವಿಷಯ. ಭಾರತದ ಯಾವುದೇ ಮೀಡಿಯಾ ಈ ಚರ್ಚೆ ಮಾಡಿಲ್ಲ, ನಾವಿಬ್ರು ಆ ಚರ್ಚೆ ಮಾಡಿದ್ದು. ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದೇ ರಾಮ ಮಂದಿರ ಸ್ಥಾಪನೆಯ ಉದ್ಘಾಟನೆಯಾದ ದಿನದಿಂದ ಅಂತೇಳಿ. ಅಂದ್ರೆ ನಮ್ಮ 200 ವರ್ಷದ ಸ್ವಾತಂತ್ರ್ಯ ಹೋರಾಟಕ್ಕೆ ಸಾವಿರಾರು ಜನ ತಮ್ಮ ಪ್ರಾಣಾರ್ಪಣೆ ಮಾಡಿದ್ರು. ಮಹಾತ್ಮ ಗಾಂಧಿಗೂ ಮುನ್ನ ಭಗತ್ ಸಿಂಗ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ತಾಂತ್ಯಾ ಟೋಪಿ, ಗೋಪಾಲ್ ಕೃಷ್ಣ ಗೋಖಲೆ, ಹೀಗೆ ಸಾವಿರಾರು ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರು. ನಂತರ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಹೀಗೆ ಸಾವಿರಾರು ಜನ ಈ ದೇಶದ ಸ್ವಾತಂತ್ರ್ಯಕ್ಕೆ ಪ್ರಾಣತ್ಯಾಗ ಮಾಡಿದ್ರು. ಅವ್ರಿಗೆಲ್ಲ ಅವಮಾನ ಮಾಡಿದ್ದು ಮೋಹನ್ ಭಾಗವತ್. 1947ರಲ್ಲಿ ಸ್ವಾತಂತ್ರ್ಯ ಬಂದಿದ್ದನ್ನ ಅವತ್ತಲ್ಲ ಇವತ್ತು ಅಂತ ಹೇಳ್ತಾ ಇವರಿಗೆ ನಮ್ಮ ದೇಶದ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ನಮ್ಮ ದೇಶದ ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇಲ್ಲ, ನಮ್ಮ ದೇಶದ ಸ್ವಾತಂತ್ರ್ಯ ಸಿಕ್ಕಿದ ಬಗ್ಗೆ ಗೌರವ ಇಲ್ಲ, ನಮ್ಮ ರಾಷ್ಟ್ರದ ನಾಯಕರ ಬಗ್ಗೆ ಗೌರವ ಇಲ್ಲ, ನಮ್ಮ ರಾಷ್ಟ್ರದ ನಾಯಕರ ಬಗ್ಗೆ ಗಾಂಧಿ ರಾಷ್ಟ್ರಪಿತ ಅಲ್ಲ ಅಂತ ಹೇಳ್ತಾರೆ. ಅವರನ್ನು ಕೊಲೆ ಮಾಡ್ತಾರೆ. ಕೊಲೆ ಸಂಚಲ್ಲಿ RSS ನ ಸಾವರ್ಕರ್ ಸೇರಿದಂತೆ ಎಲ್ಲರೂ ಚಾರ್ಜ್ ಶೀಟ್ ಅಲ್ಲಿ ಇತ್ತು. ಇವತ್ತು ಅವರು ಸ್ವಾತಂತ್ರ್ಯೋತ್ಸವದ ಬಗ್ಗೆ ಮಾತನಾಡ್ತಾರೆ. ಇದೆಲ್ಲವನ್ನು ಕೇಳ್ತಾ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದ ನೆನ್ನೆ ಮೊನ್ನೆ ಅಂತ ಹೇಳ್ತಾರೆ, ಇದೆಲ್ಲ ಕೇಳ್ತಾ ನಾವು ಕುಳಿತುಕೊಂಡಿದೀವಲ್ಲ, ಈ ರೀತಿ ಇದು ದೇಶದ್ರೋಹ ಅಲ್ವಾ ಅನ್ನೋ ಪ್ರಶ್ನೆ ರಾಹುಲ್ ಗಾಂಧಿ ಇರ್ತಾರೆ. ಇದು ನಾನು ಕೂಡ ಈ ಪ್ರಶ್ನೆ ಎತ್ತುತ್ತಾ ಇದ್ದೀನಿ. ಇನ್ನು ಸಾಕಷ್ಟು ವಿಚಾರಗಳಿದ್ದಾವೆ. ಸಾವಿರಾರು ಸ್ವಾತಂತ್ರ್ಯ ಹೋರಾಟದ ತ್ಯಾಗ ಬಲಿದಾನವನ್ನ ಕೊಚ್ಚೆಯಲ್ಲಿ ಹಾಕಿ ಕೊಚ್ಚ ಹಾಕಿದ ಮೋಹನ್ ಭಾಗವತ್ ಬಗ್ಗೆ ನಿಜವಾದ RSS ನ ಮುಖ್ಯಸ್ಥ ಹನುಮೇಗೌಡ ಏನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಇವು ನಿಜವಾಗ್ಲೂ RSS ಇವತ್ತು ಇಡೀ ದೇಶಕ್ಕೆ ಅವಮಾನ ಮಾಡಿದೆ. ಇದು ರಾಷ್ಟ್ರದ್ರೋಹದ ಕೆಲಸ ಅಲ್ವೇ?
ಇದನ್ನ ಎಲ್ಲಿಂದ ಹೇಗೆ ಪ್ರಾರಂಭ ಮಾಡಬೇಕು ಅಂತ ಗೊತ್ತಿಲ್ಲ. ಆದರೂ ನಾನು RSSಗೆ ಹೋದಂತಹ ದಿನಗಳಲ್ಲಿ ಆಗಿನ್ನೂ ನಾನು ಸಣ್ಣ ಬಾಲಕ, ಅಂದ್ರೆ 12-13ನೇ ವಯಸ್ಸು. ಆ ವಯಸ್ಸಿನಲ್ಲಿ 12-13ನೇ ವಯಸ್ಸಿನ ಒಬ್ಬ ಬಾಲಕನ ಜೀವನ ಕಥೆಯನ್ನ ನನಗೆ ಹೇಳಿದ್ರು. ಅದು ಸಸ್ಪೆನ್ಸ್ ಆಗಿ ಇಟ್ಕೊಂಡು ಹೇಳಿದ್ರು. ಏನು ಅಂತ ಹೇಳಿದ್ರೆ ಆ ಕಥೆಯಿಂದನೇ ನಾನು ಪ್ರಾರಂಭ ಮಾಡ್ತೀನಿ. ಏನಂತ ಹೇಳಿದ್ರೆ, ಸ್ವಾತಂತ್ರ್ಯ ಹೋರಾಟದ ಒಂದು ಮೆರವಣಿಗೆ ಬರ್ತಾ ಇರ್ತದೆ. ಆ ಮೆರವಣಿಗೆಯಲ್ಲಿ ಗಾಂಧಿ ಕೂಡ ಬರ್ತಾ ಇರ್ತಾರೆ. ಅದನ್ನ ನೋಡಿದಂತಹ ಒಂದು ಗುಂಪು ಆ ಸಂದರ್ಭದಲ್ಲಿ ಜೈಕಾರ ಹಾಕ್ತಿದ್ದಂತಹ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅನ್ನುವಂತಹ ಘೋಷಣೆಗಳು ಕೂಗ್ತಾ ಇದ್ದಂತಹ ಸಂದರ್ಭದಲ್ಲಿ ಬ್ರಿಟಿಷರ ಪೊಲೀಸ್ ಅಧಿಕಾರಿ ಆ ಧ್ವಜ, ರಾಷ್ಟ್ರ ಧ್ವಜವನ್ನ ಹಿಡಿದಂತಹ, ಅಂದ್ರೆ ತ್ರಿವರ್ಣ ಧ್ವಜವನ್ನ ಹಿಡಿದಂತಹ ವ್ಯಕ್ತಿಗೆ ಹಲ್ಲೆ ಮಾಡ್ತಾ ಇರ್ತಾನೆ, ಹೊಡಿತಾ ಇರ್ತಾನೆ. ಅದನ್ನ ನೋಡಿ ಸಹಿಸಲಾಗದಂತಹ ಒಬ್ಬ ಹುಡುಗ ಆ ಪೊಲೀಸ್ ಅಧಿಕಾರಿಯ ತಲೆಗೆ ಒಂದು ಕಲ್ಲನ್ನ ತಗೊಂಡು ಹೊಡಿತಾನೆ. ಆ ಹೊಡೆದ ತಕ್ಷಣ ಆ ಪೊಲೀಸ್ ಅಧಿಕಾರಿಯ ಹಣೆಯಿಂದ ರಕ್ತ ಚಿಮ್ಮುತ್ತೆ. ಅದನ್ನ ನೋಡಿದಂತಹ ಬಾಲಕ ಒಮ್ಮೆ ಅವನ ಮುಖವನ್ನ ದಿಟ್ಟಿಸಿ ನೋಡ್ತಾನೆ, ಖುಷಿ ಆಗತ್ತೆ. ಆ ಹುಡುಗ ಓಡಿ ಹೋಗ್ತಾನೆ. ಹಿಡೀರಿ ಅವನನ್ನ ಅಂತ ಹೇಳಿ ಆ ಪೊಲೀಸ್ ಅಧಿಕಾರಿ ಪೊಲೀಸರಿಗೆ ಅಂದ್ರೆ ಸಿಬ್ಬಂದಿಗೆ ಸೂಚನೆಯನ್ನ ಕೊಡ್ತಾನೆ. ಅವರು ಬೆನ್ನಟ್ಟಿ ಹೋಗ್ತಾನೆ. ಆದ್ರೆ ಈ ಬಾಲಕ ಅಲ್ಲಿ ಇಲ್ಲಿ ಸಂದು ಗುಂದುಗಳಲ್ಲಿ ನುಗ್ಗಿ ಹೋಗ್ತಾನೆ. ಕೊನೆಗೆ ಎಲ್ಲೋ ಒಂದ್ ಕಡೆ ಸೇರ್ಕೊಂತಾರೆ. ಆದ್ರೆ ಪೊಲೀಸ್ನವರು ಏಟ್ ತಿಂದಂತಹ ಆ ಪೊಲೀಸ್ ಅಧಿಕಾರಿ ಆ ಸಿಬ್ಬಂದಿಗಳನ್ನ ಬಿಡೋದಿಲ್ಲ, ಮನೆ ಮನೆ ಸರ್ಚ್ ಮಾಡ್ತಾ ಹೋಗ್ತಾರೆ. ಕೊನೆಗೆ ಒಂದು ಕಡೆ ಆ ಹುಡುಗನ ಗುರುತು ಹಿಡಿದಂತ ಅಧಿಕಾರಿ ಇವನೇ ಅವನು, ಇವನನ್ನ ಹಿಡೀರಿ ಅಂತ ಹೇಳಿ ಆತನನ್ನ ಕರ್ಕೊಂಡು ಹೋಗಿ ಅವನ್ನ ವಿಚಾರಣೆಗೆ ನಿಲ್ಲಿಸ್ತಾರಂತೆ. ಆ 12-13 ವರ್ಷದ ಆ ಬಾಲಕ, ಅವನಿಗೆ ವಿಚಾರಣೆ ಪ್ರಾರಂಭ ಆದಾಗ ನ್ಯಾಯಾಧೀಶರು ಕೇಳ್ತಾರಂತೆ, ಏನು ನಿನ್ನ ಹೆಸರು? ಆಗ ಹೇಳ್ತಾನಂತೆ, ಸ್ವಾತಂತ್ರ್ಯ ಅಂತ ಹೇಳ್ತಾನಂತೆ. ಎಲ್ಲಿ ನಿನ್ನ ಮನೆ? ಸೆರೆಮನೆ ಅಂತ ಹೇಳ್ತಾನಂತೆ. ಈ ದಿಟ್ಟ ಹುಡುಗನ ಮಾತನ್ನ ಕೇಳಿದಂತಹ ಸಿಟ್ಟು ಬಂದಂತಹ ಅಧಿಕಾರಿ ಆ ಜೈಲು ನ್ಯಾಯಾಧೀಶರ ಕೋಪಕ್ಕೆ ತುತ್ತಾಗಿ ಆ ನ್ಯಾಯಾಧೀಶರು ಅವನಿಗೆ 12 ಚಡಿ ಏಟನ್ನು ಕೊಡಿ ಅಂತ ಆದೇಶ ಮಾಡ್ತಾನಂತೆ. ಆದರೆ ಆ ಬಾಲಕನನ್ನ ಹಿಡ್ಕೊಂಡೋಗಿ ಆ ಚಡಿ ಏಟು ಕೊಡುವಂತಹ ಒಂದು ಕಂಬಕ್ಕೆ ಕಟ್ಟಿ ಚಡಿ ಏಟನ್ನ ಕೊಡ್ತಾ ಇದ್ರೆ ಒಂದೊಂದು ಚಡಿ ಏಟಿಗೂ ಒಂದೊಂದು ಘೋಷಣೆಗಳನ್ನ ಕೂಗ್ತಾ ಇದ್ನಂತೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಅನ್ನುವಂತ ಘೋಷಣೆಗಳನ್ನ ಅವನು ಕೂಗ್ತಾ ಇದ್ದಾಗ ಇಡೀ ಜೈಲಿನ ವ್ಯಕ್ತಿಗಳು ಆ ಬಾಲಕ ಯಾರಿರಬಹುದು ಅಂತ ಕುತೂಹಲದಿಂದ ಎಲ್ಲಿಂದ ನೋಡಿದ್ರು ಕಾಣ್ಲಿಕ್ಕೆ ಅವಕಾಶ ಇರ್ಲಿಲ್ಲಂತೆ. ಅಂತಹ ದಿಟ್ಟತನದ ಆ ಬಾಲಕನ ಕಥೆಯನ್ನ ನನಗೆ ಹೇಳಿದ್ರು. ಆ ಬಾಲಕ ಆ ಜೈಲಿನಿಂದ ಹೊರಗಡೆ ಬರಬೇಕಾದ್ರೆ ಆ ಜೈಲಿನಲ್ಲಿದ್ದದ್ದಕ್ಕೆ 3 ಕಾಸು ಅವನ ಕೈಗೆ ಆ ಏನು ಋಣಭಾರ ಅಂದ್ರೆ ಜೈಲಿನಿಂದ ಬರುವಂತ ಎಲ್ಲ ಕೈದಿಗೆ ಹಣವನ್ನ ಕೊಟ್ಟು ಕಳಿಸ್ತಾರೆ, ಅಂದ್ರೆ ಕೂಲಿಯನ್ನ ಆ ರೀತಿಯಲ್ಲಿ ಕೊಟ್ಟು ಕಳಿಸ್ತಾರಂತೆ. ಆಗ ಆ ಬಾಲಕ ಬ್ರಿಟಿಷ್ ಅಧಿಕಾರಿಯ ಮುಖಕ್ಕೆ ಆ ಕಾಸನ್ನ, ಆ ನಾಣ್ಯಗಳನ್ನ ಎಸೆದು ಹೇಳ್ತಾನಂತೆ, ಮೈ ಆಜಾದ್ ಹೂ ಮೈ ಆಜಾದ್ ಹೀ ರಹುಂಗಾ. ಈ ಕಥೆಯನ್ನ ಹೇಳಿದಾಗ ಈಗಲೂ ನನಗೆ ಆ ಕಥೆಯನ್ನ ನೆನಪು ಮಾಡ್ಕೊಂಡ್ರೆ ನನ್ನ ಮೈಯ ಕೂದಲುಗಳು ರೋಮಾಂಚನಗೊಳ್ಳುತ್ತೆ, ಸೆಟೆದು ನಿಂತ್ಕೊಳ್ತವೆ. ಅಂತಹ ಕಥೆಯಿಂದ ಪ್ರಭಾವಿತನಾಗಿ ನಾನು RSSಗೆ ಹೋದ್ನೆ ವಿನಃ ಇಂತಹ ಮನೆಹಾಳ ಮೋಹನ್ ಭಾಗವತ್ರ ಒಂದು ಭಾಷಣಗಳನ್ನ ಕೇಳಿ ಹೋದವನಲ್ಲ. ಅಂತಹವರ ವೀರಗಾಥೆಯನ್ನ ಕೇಳಿ ನನ್ನಂತಹ ಲಕ್ಷಾಂತರ ಕೋಟ್ಯಾಂತರ ಯುವಕರು ಇವತ್ತು RSS ನಲ್ಲಿದ್ದಾರೆ. ಅಂದ್ರೆ ಇಂತಹ ಒಂದು ವಿಚಾರಧಾರೆಯನ್ನ ಕೊಟ್ಟಂತಹ RSS ನವರು ಇವತ್ತು ರಾಮ ಮಂದಿರ ಕಟ್ಟಿದ್ದಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಇಂತಹ ಲಜ್ಜೆಗೆಟ್ಟವರು ಈ ದೇಶದಲ್ಲಿ ಬದುಕಿರ್ಲೇಬಾರದು. ಯಾವ ಒಂದು ಲಾಲ್ ಬಾಲ್ ಪಾಲ್ ಅನ್ನುವಂತಹವರು ಇರಬಹುದು, ಜಗದೀಶ್ ಚಂದ್ರಶೇಖರ್, ಸುಭಾಷ್ ಚಂದ್ರ ಬೋಸ್ ಇರಬಹುದು, ಜಗದೀಶ್ ಚಂದ್ರ ಬೋಸ್ ಇರಬಹುದು, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ರಾಜ್ಗುರು, ಸುಖದೇವ್, ಪಡಕೆ, ಇಂತಹ ಲಕ್ಷಾಂತರ ಜನರು ಅದೆಷ್ಟೋ ಹೆಸರಿಸ್ಲಿಕ್ಕೆ ಆಗದೆ ಇರುವಂತಹ ವ್ಯಕ್ತಿಗಳ ಹೆಸರುಗಳು, ಅವರು ಮಾಡಿದಂತಹ ಬಲಿದಾನ, ಅವರು ಸುರಿಸಿದ ರಕ್ತ, ಅವರು ಹರಿಸಿದ ಬೆವರು, ಅವರು ಮೈಯೊಡ್ಡಿದ ಆ ಬ್ರಿಟಿಷರ ಬೂಟೇಟಿಗೆ ಅಥವಾ ಲಾಠಿ ಏಟಿಗೆ ಮೈಯೊಡ್ಡಿದಂತಹ ಲಕ್ಷಾಂತರ ಜನರ ತ್ಯಾಗ ಬಲಿದಾನದ ಇತಿಹಾಸದ ಅವರ ಸಮಾಧಿಗಳ ಮೇಲೆ ನಾವು ಇವತ್ತು ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಅವರೆಲ್ಲರಿಗೆ ಅಪಮಾನ ಮಾಡಿದ್ದು ಈ ಮೋಹನ್ ಭಾಗವತ್. ಇಂತಹ ಕಚಡ ದೇಶಭಕ್ತರು, ಇಂತಹ ಸಮಯ ಸಾಧಕ ದೇಶಭಕ್ತರಿಂದ ಇವತ್ತು ನಮ್ಮ ದೇಶದ ಸ್ವಾತಂತ್ರ್ಯ ಎಲ್ಲೋ ಒಂದ್ ಕಡೆ ಹಾಳಾಗ್ತಾ ಇದೆ ಅಂತ ಹೇಳ್ಬೋದು. ಇಂತಹ ಲಜ್ಜೆಗೇಡಿಗಳು ಇವತ್ತು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಅಪಮಾನ ಮಾಡಿದರೆ. ಮದನ ಮೋಹನ ಮಾಳವೀಯ ಯಾವ ರೀತಿ ಅವರು ಇಡೀ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಹೇಗೆ ಶಕ್ತಿಯನ್ನು ತುಂಬಿದ್ರು ನಾವು ನೋಡಬಹುದು, ಕೇಳಬಹುದು. ಇಂತಹ ಸ್ವಾತಂತ್ರ್ಯ ಹೋರಾಟಗಾರರ ಕನಸನ್ನ ನುಚ್ಚು ನೂರು ಮಾಡಿದರೆ. ಅವತ್ತಿನಿಂದ ಇವತ್ತಿನವರೆಗೆ ಇನ್ನೂ ಅಲ್ಲೊಬ್ರು ಇಲ್ಲೊಬ್ರು ಬದುಕಿದ್ದಾರೆ. ಅಂತಹ ಬದುಕಿರೋರ್ಗೂ ಕೂಡ ಇವರು ಅಪಮಾನ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲವೂ ಕೂಡ ಅದಕ್ಕೆ ಏನ್ ಹೇಳಬಹುದು ಅಂತಂದ್ರೆ, ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಡ್ತು ಅಂತ ಹಳ್ಳಿ ಕಡೆ ಗಾದೆ ಹೇಳ್ತಾರೆ.
ಇಲ್ಲಿ ಇಲ್ಲಿ ಸರ್, ಇಲ್ಲಿ ರಾಹುಲ್ ಗಾಂಧಿ
ನಾವು ಇಲ್ಲಿವರೆಗೂ ಹೇಳ್ತೀವಿ ಏನು ಅಂದ್ರೆ, ಇವರು ಕಪಟ ದೇಶಭಕ್ತರು, ಮುಖವಾಡದ ದೇಶಭಕ್ತರು, ವಂಚಕತನದಿಂದ ದೇಶಭಕ್ತಿಯ ತುತ್ತೂರಿಯನ್ನು ಊದ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ವಿ. ಅದಕ್ಕೆ ಈಗ ಸತ್ಯ ಸಾಬೀತಾಗ್ತಾ ಇದೆ. ಇದಕ್ಕಿಂತಲೂ ಇನ್ ಹೆಚ್ಚಿಗೆ ಏನು ಹೇಳೋ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನ ಹೇಳಬೇಕಾಗಿದೆ. ಏನೇ ಆದರೂ ಇವತ್ತು ರಾಹುಲ್ ಗಾಂಧಿಯವರು ಹೇಳಿರುವಂತಹ ವಿಚಾರಗಳನ್ನ ಇಲ್ಲಿ ತಗೊಳ್ಬಹುದು. ಯಾಕೆ ಅಂತ ಹೇಳಿದ್ರೆ, 135 ವರ್ಷಗಳ ಹಿಂದೆ ಯಾವ ಒಂದು ಕಾಂಗ್ರೆಸ್ ಅನ್ನುವಂತಹ ಚಳುವಳಿ ಪ್ರಾರಂಭ ಆಗಿತ್ತು, ಅದೇ ರೀತಿಯ ಚಳುವಳಿ ಇವತ್ತು ಮತ್ತೆ ಪ್ರಾರಂಭ ಆಗಬೇಕಾಗಿದೆ. ಆ ಚಳುವಳಿಯ ದಿಕ್ಕಿನಲ್ಲಿ ಕಾಂಗ್ರೆಸ್ ಇವತ್ತು ತಮ್ಮ ಹೋರಾಟವನ್ನ ಮಾಡಬೇಕು. ಆದರೆ ದುರ್ದೈವ, ದುಃಖದ ಸಂಗತಿಯನ್ನು ನಾನು ಇಲ್ಲಿ ಹೇಳಬೇಕಾಗಿದೆ. ಇವತ್ತು ಅವರ ಮಾತಿನಲ್ಲಿ ಭಾರಿ ಸ್ಪಷ್ಟವಾಗಿ ಹೇಳಿದರೆ, ನಾವು ಬಿಜೆಪಿ, RSS, ಸಂಘ ಪರಿವಾರದ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೀವಿ, ಇದನ್ನ ನೆನಪಿಟ್ಕೊಳ್ಳಿ ಅಂತೇಳಿ ಮತ್ತೆ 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 ಹೇಳಿದ್ದಾರೆ. ಆದ್ರೆ ದುರ್ದೈವ, ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ಸಿಗರು ಒಂದೇ ಒಂದು ಶಬ್ದ RSS ವಿರುದ್ಧ ಮಾತನಾಡ
ನಾಚಿಕೆ ನಾಚಿಕೆ ಆಗಬೇಕು ಅವ್ರಿಗೆ, ನಾಚಿಕೆ ಆಗಬೇಕು ಅವ್ರಿಗೆ.
ನಾಚಿಕೆಟ್ಟ ಕಾಂಗ್ರೆಸ್ನವರಿಗೆ ಮಾನ ಮರ್ಯಾದೆ ಅನ್ನುವಂಥದ್ದು ಇಲ್ಲ. ನನಗನ್ಸುತ್ತೆ ಕರ್ನಾಟಕದ ಕಾಂಗ್ರೆಸ್ನ ನಾಯಕರು ಎಲೆ ಅಳ್ಳಾಡಿಸ್ತಾ ಇದ್ದಾರೆ, ಮೇಲ್ಗಡೆ RSS ಅನ್ನುವಂತಹ ಎಲೆಯನ್ನ ಅಳ್ಳಾಡಿಸ್ತಾ ಇದ್ದಾರೆ. ಆದ್ರೆ ಹಾಕಬೇಕಾಗಿರೋದು RSS ನ ಬುಡಕ್ಕೆ ಕೈ ಹಾಕ್ಬೇಕಾಗಿದೆ. ಅಂತಹ ಬುಡಕ್ಕೆ ಕೈ ಹಾಕುವಂತಹ ಧೈರ್ಯ ಈ ಕರ್ನಾಟಕ ಕಾಂಗ್ರೆಸ್ನವರಿಗೆ ಇಲ್ಲ ಅಂತೇಳಿ ನಾನು ಘಂಟಾಘೋಷವಾಗಿ ಹೇಳಬೇಕಾಗಿದೆ. ನಿಜಕ್ಕೂ ನಿಮಗೆ ಧೈರ್ಯ, ತಾಕತ್ತು, ಸತ್ಯನಿಷ್ಠರಾಗಿ ಹೋರಾಟ ಮಾಡ್ತೀವಿ ಅನ್ನುವಂಥ ಮನೋಭಾವನೆ ಇದ್ರೆ ಬೀದಿಗೆ ಬನ್ನಿ, ನಿಮಗೆ ಬೇಕಾದ ಮಾಹಿತಿಯನ್ನು ನಾನ್ ಕೊಡ್ತೀನಿ ಬನ್ನಿ ಎನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ರಾಹುಲ್ ಗಾಂಧಿ ಒಂದು ಮಾತು ಹೇಳ್ತಾರೆ, ಇಂತಹ ಹೇಳಿಕೆಯನ್ನ ಬೇರೆ ದೇಶದಲ್ಲಿ ಮೋಹನ್ ಭಾಗವತ್ ಕೊಟ್ಟು ಅವ್ರು ಭಾರತ ಬೇರೆ ದೇಶದ ನಾಗರಿಕ ಆಗಿ ಆ ದೇಶಕ್ಕೆ ಸ್ವಾತಂತ್ರ್ಯ ಈಗ ಬಂದಿತ್ತು ಅಂತ ಏನಾದ್ರು ಹೇಳಿಕೆ ಕೊಟ್ರೆ ಇಷ್ಟೊತ್ತಿಗೆ ಅವ್ರ ವಿರುದ್ಧ ದೇಶದ್ರೋಹದ ಪ್ರಕರಣ ದಾಖಲಾಗಬೇಕಾಗಿತ್ತು, ಅವ್ರನ್ನ ಜೈಲಲ್ಲಿ ಇಡಬೇಕಾಗಿತ್ತು ಅಂತ ಹೇಳ್ತಾರೆ. ಯಾಕೆ ಇನ್ನೂ ಆ ಕೆಲಸ ಆಗ್ತಾ ಇಲ್ಲ ಸರ್?
ನನ್ನ ಅನ್ಸಿಕೆ ಅವ್ರನ್ನ ಇಷ್ಟೊತ್ತಿಗೆ ಇರ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಬೇರೆ ದೇಶಗಳಲ್ಲಾಗಿದ್ರೆ ಇದೇ ರೀತಿಯ ಒಂದು ಹೇಳಿಕೆಯನ್ನ, ದೇಶದ್ರೋಹದ ಹೇಳಿಕೆಯನ್ನ ಕೊಟ್ಟಿದ್ರೆ ಅವ್ರನ್ನ ಬದುಕಲಿಕ್ಕೆ ಬಿಡ್ತಾ ಇರ್ಲಿಲ್ಲ. ಆದ್ರೆ ದುರ್ದೈವ, ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂತಹ ಅಯೋಗ್ಯರಿಗೆ ಇನ್ನು ಕೇಸು ಹಾಕದೆ ಬದುಕಲಿಕ್ಕೂ ಬಿಟ್ಟಿದಾರಲ್ಲ, ಇದು ದುರ್ದೈವ ಅಂತ ನಾನು ಹೇಳಬೇಕಾಗತ್ತೆ.
ಇಲ್ಲಿ ಮತ್ತೆ ಇದು ಮುಂದುವರೆದು ಜೊತೆಗೆ ರಾಹುಲ್ ಗಾಂಧಿ ಅವರ ನಂತರ ಮಾತನಾಡ್ತಾ ಖರ್ಗೆ ಹೇಳ್ತಾರೆ, ಮೋಹನ್ ಭಾಗವತ್ ಇದೇ ರೀತಿ ಮಾತನಾಡ್ತಿದ್ರೆ ಅವ್ರ ದೇಶದಲ್ಲಿ ಓಡಾಡಕ್ ಬಹಳ ಕಷ್ಟ ಆಗುತ್ತೆ ಅಂತ ಹೇಳಿ ನೇರವಾಗಿ ಎಚ್ಚರಿಕೆ ಕೊಡ್ತಾರೆ. ದಲಿತರು ಈಗಾಗ್ಲೇ ದಲಿತರಿಗೆ ಏನು ಅವಮಾನ ಆಗಿದೆ ನಿಮ್ಗೆ ಗೊತ್ತಿದೆ. ಏನು ತುಂಬಿದ ಲೋಕಸಭೆ ಸದನದಲ್ಲಿ ಹೇಳ್ತಾರೆ, ರಾಜ್ಯಸಭೆಯಲ್ಲಿ ಅಮಿತ್ ಶಾ, ಅಂಬೇಡ್ಕರ್ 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 ಅಂತ ನೀವು ಜಪ ಮಾಡೋದು ಬಿಡು, ದೇವರು ಹೇಳಿದ್ರೆ ನಿಮ್ಗೆ 7 ಜನ್ಮಕ್ಕಾಗಷ್ಟು ಸ್ವರ್ಗ ಸಿಕ್ತಿತ್ತು, ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ ಹೇಳಿ ಅಲ್ಲವಮಾನ ಮಾಡ್ತಾರೆ. ಇವರು ಇಲ್ಲಿ ಸ್ವಾತಂತ್ರ್ಯ ಬಂದಿಲ್ಲ, ಈ ನಿನ್ನೆ ಬಂದಿತ್ತು ಅಂತ ಹೇಳ್ತಾರೆ. ಉಡುಪಿಯಲ್ಲಿ ಇದೇ ಪೇಜಾವರ ಸ್ವಾಮೀಜಿಗಳು ಯಾರೋ ಒಬ್ಬ ಚಿಂತಕಿಯನ್ನ ಕರೆಸಿ ಗಾಂಧಿ ರಾಷ್ಟ್ರಪಿತ ಅಲ್ಲ, ಪಾಕಿಸ್ತಾನ ಪಿತಾಮಹ ಅಂತ ಕರೀತಾರೆ. ಅಂದ್ರೆ ಇವ್ರು ಓಡಾಡಕ್ ಬಿಡ್ಬೇಕಾ? ಯಾರು ಬಿಟ್ಟಿರೋರು ಇವ್ರನ್ನ? ಯಾರು ಇವ್ರಿಗೆ ಪ್ರೋತ್ಸಾಹ ಕೊಡ್ತಾ ಇರೋದು?
ಆದ್ರೆ ದೇಶ ಭಕ್ತಿಯ ಹೆಸರಿನಲ್ಲಿ ಮುಖವಾಡ ಹಾಕಿರುವಂತಹ RSSನವರು ಅದು ಸಂವಿಧಾನ ವಿರೋಧಿ ಸಂಸ್ಥೆ. ಸಂವಿಧಾನಕ್ಕೆ ಮಾನ್ಯತೆ ಕೊಟ್ಟಿಲ್ಲ, ಗೌರವ ಕೊಟ್ಟಿಲ್ಲ, ರಾಷ್ಟ್ರಧ್ವಜ ರಾಷ್ಟ್ರಗೀತೆಗಳನ್ನ ಗೌರವಿಸುವುದಿಲ್ಲ, ಅವನ್ನ ಬದಲಾಯಿಸುವ ಒಂದು ಷಡ್ಯಂತ್ರ, ಹಿಡನ್ ಅಜೆಂಡಾವನ್ನು ಇಟ್ಕೊಂಡಿರುವಂತಹ ಇಂತಹ ಒಂದು ಸಂವಿಧಾನ ವಿರೋಧಿಗಳಿಗೆ ಪೊಲೀಸ್ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಇದು ಈ ದೇಶದ ದುರ್ದೈವ.
ಪೊಲೀಸ್ ರಕ್ಷಣೆಯನ್ನ ಕೊಟ್ಟು ಅವರನ್ನ ಕಾಪಾಡ್ತಾ ಇದ್ದಾರೆ. ಆದ್ರೆ ಸತ್ಯನಿಷ್ಠನಾಗಿ ಕೆಲಸ ಮಾಡ್ತಾ ಇರುವಂತ ನನ್ನಂತವನಿಗೆ ಪೊಲೀಸ್ ರಕ್ಷಣೆ ಕೊಡ್ಲಿಕ್ಕೆ ಈ ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಯಾವುದು ಸತ್ಯ ಇದೆ ಆ ಸತ್ಯವನ್ನ ಹೇಳ್ತಾ ಇರುವಂತ ನನಗೆ ಪೊಲೀಸ್ ರಕ್ಷಣೆ ಕೊಡ್ಲಿಕ್ಕಿಲ್ಲ. ಆದ್ರೆ ದೇಶ ವಿರೋಧಿ ಹೇಳಿಕೆ ಕೊಡ್ತಾ ಇರುವಂತಹ ಈ ದೇಶ ದ್ರೋಹಿಗಳಿಗೆ ಅವರ ಕಚೇರಿಗಳಿಗೆ ಅಡ್ರೆಸ್ಸೇ ಇಲ್ಲ. ಅವ್ರ ಕಚೇರಿಗಳಿಗೆ RSS ಕಚೇರಿ ಅಂತ ಹೇಳಬಹುದಾದಂತಹ ಕಚೇರಿಗಳಿಗೆ ಪೊಲೀಸ್ ರಕ್ಷಣೆಯನ್ನ ಕೊಟ್ಟಿದ್ದಾರೆ. ಇಂತಹದೆಲ್ಲದಕ್ಕೂ ಅದಕ್ಕೆ ನಾನು ಹೇಳಿದೆ, ಇದೊಂದು ಸ್ವಾತಂತ್ರ್ಯ ಹೋರಾಟದ ರೀತಿಯಲ್ಲಿ ಚಳವಳಿ ಪ್ರಾರಂಭ ಆಗ್ಬೇಕಾಗಿದೆ. ಸಂವಿಧಾನ ರಕ್ಷಣೆ, ಸಂವಿಧಾನದ ಉಳಿವಿಗಾಗಿ, ಪ್ರಜಾಪ್ರಭುತ್ವದ ಗೆಲುವಿಗಾಗಿ ಈ ದೇಶದಲ್ಲಿ ಚಳವಳಿ ಆಗ್ಬೇಕಾಗಿದೆ.
ಎಸ್, ರಾಹುಲ್ ಗಾಂಧಿಯನ್ನ JP Nadda ನೋಡಿ ನೀವು, ರಾಹುಲ್ ಗಾಂಧಿ ಯಾರು, ರಾಹುಲ್ ಗಾಂಧಿನ ವಿರೋಧಿಸೋರು ಯಾರು ನೋಡಿ, ಫಸ್ಟ್ ಮಾತಾಡಿರೋದು JP Nadda. JP Nadda Rahul ಗಾಂಧಿಯನ್ನ urban Naxal ಅಂತ ಕರೀತಾರೆ. ನಿರ್ಮಲಾ ಸೀತಾರಾಮನ್ ರಾಹುಲ್ ಗಾಂಧಿಯನ್ನ ದೇಶದ್ರೋಹಿ ಅಂತ ಕರೀತಾರೆ. ಇವರಿಬ್ರು ಈ ನಡ್ಡಾ ಮತ್ತೆ ಸೀತಾರಾಮನ್ 2% ಸೇರ್ಕೋತಾರೆ. ಈ 2% ಜನಕ್ಕೆ ಅಷ್ಟೇ ಈ ಅವರು ಈ ದೇಶದ ಹೋರಾಟಗಾರರನ್ನ ಒಪ್ಪಲ್ಲ, ಈ ದೇಶದ ಸಂವಿಧಾನ ಒಪ್ಪಲ್ಲ, ಈ ದೇಶದ ರಾಷ್ಟ್ರ ಧ್ವಜವನ್ನು ಒಪ್ಪಲ್ಲ, ರಾಷ್ಟ್ರಗೀತೆಯನ್ನು ಒಪ್ಪಲ್ಲ. 2% ಜನ. ಇನ್ನ 98% ಜನ ಎಲ್ಲವನ್ನು ಒಪ್ಪಿ ನಡೆಸ್ತಾ ಇದ್ದಾರೆ. ಇವರು ಮಾತ್ರ ಕಿತಾಪತಿ ನಡೆಸ್ತಾ ಇದ್ದಾರೆ. ಆದ್ರೆ ಇವೆಲ್ಲವನ್ನು ಪ್ರಶ್ನೆ ಮಾಡ್ತಕ್ಕಂಥ ರಾಹುಲ್ ಗಾಂಧಿಯನ್ನ ಇವರು ಅರ್ಬನ್ ನಕ್ಸಲ್ ಅಂತ ಕರೀತಾರೆ, ದೇಶದ್ರೋಹಿ ಅಂತ ಕರೀತಾರೆ, ಗೂಂಡಾ ಅಂತ ಕರೀತಾರೆ.
ನೋಡಿ, ಈ ದೇಶದಲ್ಲಿ ನಡೀತಾ ಇರುವಂತಹ ಅತ್ಯಂತ ಮುಖ್ಯವಾದಂತಹ ವಿಚಾರಗಳು ಎಲ್ಲರಿಗೂ ಅರ್ಥವಾಗ್ತಾ ಇದೆ, ಈ ಪರ್ಸೆಂಟೇಜ್ ಅರ್ಥವಾಗ್ತಾ ಇಲ್ಲ. ನೋಡಿ, ಈ ದೇಶದ ಬಹುಸಂಖ್ಯಾತರು ಶೂದ್ರರು, ಬಹುಸಂಖ್ಯಾತ ಶೂದ್ರರು 80-85% ಇದ್ದಾರೆ. ಅಂದ್ರೆ SC, ST, OBCಗಳು 85%ಗೂ ಜಾಸ್ತಿ ಇದ್ದಾರೆ. ಮುಸಲ್ಮಾನರು ತಗೊಂಡ್ರೆ ಆ ರೀತಿಯಲ್ಲಿ ಶೂದ್ರರೇ. ಯಾರೋ ಕೆಲವರು ಅಂದ್ರೆ ವೈಶ್ಯ ಮತ್ತೆ ವೈಶ್ಯ, ಬ್ರಾಹ್ಮಣ ಮತ್ತೆ ಕ್ಷತ್ರಿಯರು, ಈ ಮೂರು ವರ್ಗ ಅಂದ್ರೆ ಇವರು ಮೂವರಲ್ಲೂ ಕೂಡ ಜನಿವಾರ ಇರುತ್ತೆ. ಈ ವರ್ಗದವರು ನನ್ನ ಅನಿಸಿಕೆ 10ರಿಂದ 15% ಮ್ಯಾಕ್ಸಿಮಮ್ ಇರಬಹುದು ಅಷ್ಟೇ. ಆದ್ರೆ ಈ 85% ಇರುವಂತಹ ಈ ಜನರು ಇವತ್ತೇನು ಗೆದ್ದು ಲೋಕಸಭೆಯಲ್ಲಿ ಸಂಸದರಾಗಿದ್ದಾರೆ, ಅವರಿಗೆ ಇದು ಅರ್ಥವಾಗಬೇಕಾಗಿದೆ.
ಅವರು ಎಲ್ಲಿಯವರೆಗೆ ಒಂದ್ ರೀತಿಯಲ್ಲಿ ಆ ಜನಾಂಗದವರ ಬೂಟು ನೆಕ್ಕುವ ರೀತಿಯಲ್ಲಿ ಇವರು ಸಂವಿಧಾನಕ್ಕೆ ಅಗೌರವವನ್ನು ತರ್ತಾ ಇರ್ತಾರೋ ಅಲ್ಲಿಯವರೆಗೆ ಈ ದೇಶದ ಒಂದು ಪರಿಸ್ಥಿತಿ ಹೀಗೆ ಮುಂದುವರಿಯುತ್ತೆ. ಅದಕ್ಕೆ ಆಗಬೇಕಾಗಿರುವಂಥದ್ದು ಎರಡೇ ದಾರಿ ಇರುವಂಥದ್ದು. ಒಂದು, ಈ ದೇಶದ ಮತದಾರರು ಬದಲಾಗಬೇಕಾಗಿದೆ, ಜಾಗೃತರಾಗಬೇಕಾಗಿದೆ. ಇಲ್ಲ ಸಂಸದರು ಅಥವಾ ಇವತ್ತು ಆಯ್ಕೆಯಾಗಿರುವಂತಹ ಸಂಸದರು ಅವರು ಬದಲಾಗಬೇಕಾಗಿದೆ. ಇವೆರಡರಿಂದ ಈ ದೇಶವನ್ನು ರಕ್ಷಣೆ ಮಾಡಬಹುದು. ಆ ದಿಕ್ಕಿನಲ್ಲಿ ಯೋಚನೆ ಆಗ್ಬೇಕಾಗಿದೆ.
ಇಲ್ಲಿ ಇದ್ರ ಜೊತೆಗೆ ರಾಹುಲ್ ಗಾಂಧಿ ಒಂದು ಪ್ರಶ್ನೆ ಕೇಳಿದ್ದಾರೆ ಚುನಾವಣಾ ಆಯೋಗಕ್ಕೆ. ಇವತ್ತು ಎರಡು ಬಹಳ ಮುಖ್ಯವಾದದ್ದು. ಒಂದು, ಚುನಾವಣಾ ಆಯೋಗಕ್ಕೆ ಸವಾಲ್ ಹಾಕಿದ್ರೆ, ನಾಳೆ ಬಂದು ನಿಮ್ ಚುನಾವಣಾ ಆಯೋಗದ ಮುಂದೆ ನಿಂತ್ಕೋತಾ ಇದ್ದೀನಿ, ನೀವು ಯಾಕೆ ನನಗೆ ದಾಖಲಾತಿ ಕೊಡಲ್ಲ ಹೇಳಿ, ನೀವು ಕೊಡದೇ ಇದ್ರೆ ಏನಾಗುತ್ತೆ ನೋಡಿ ಅಂತ ಹೇಳಿ. ಅಂದ್ರೆ ಇದು ಬಿಜೆಪಿಗೆ ದೊಡ್ಡ ಭಯ ತರಿಸಿದೆ. ಹಾಗೆ ಚುನಾವಣಾ ಆಯೋಗಕ್ಕೆ, ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಇವತ್ತು ನೋಟಿಸ್ ಕೂಡ ಜಾರಿ ಮಾಡಿದೆ. ಒಂದ್ ಕಡೆ ಸುಪ್ರೀಂ ಕೋರ್ಟ್ ನೋಟಿಸ್ ಜಾರಿ ಮಾಡುತ್ತೆ, ಇನ್ನೊಂದ್ ಕಡೆ ರಾಹುಲ್ ಗಾಂಧಿ ಹೇಳ್ತಾರೆ ಚುನಾವಣಾ ಆಯೋಗಕ್ಕೆ ನಾನು ಬರ್ತಾ ಇದ್ದೀನಿ, ಯಾಕೆ ನೀವು ನನಗೆ ಡಾಕ್ಯುಮೆಂಟ್ ಕೊಡಲ್ಲ ಅಂತ. ಏನ್ ಹೇಳ್ತೀರಾ ಸರ್?
ಅವರು ಕೇಳುವಂತಹ ಪ್ರಶ್ನೆಯಲ್ಲಿ ಹೇಳಿದರೆ, ಲೋಕಸಭೆಯಿಂದ ಅಂದ್ರೆ ಲೋಕಸಭಾ ಚುನಾವಣೆ ಮುಗಿದ ನಂತರ ಮಹಾರಾಷ್ಟ್ರದ ಚುನಾವಣೆಯ ಮಧ್ಯದಲ್ಲಿ ನಡೆದಿರುವಂತಹ ಚುನಾವಣಾ ಅಕ್ರಮಗಳು ಇಡೀ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಆತಂಕವನ್ನು ಸೃಷ್ಟಿ ಮಾಡಿದೆ. ಈ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಕೊನೆಗಳಿಗೆಯಲ್ಲಿ ಬಂದಂತಹ ಮತದಾರರು, ಆ ಮತದಾರರ ಪಟ್ಟಿ ಅದರಲ್ಲಿ ಸಾಕಷ್ಟು ವ್ಯತ್ಯಾಸ ಬರ್ತಾ ಇದೆ. ಅದೇನಾದ್ರು ಸಾಮ್ಯತೆ ಇತ್ತ ನಾವೇನು ಅದ್ರ ಬಗ್ಗೆ ಮತ್ತೆ ಪ್ರಶ್ನೆ ಮಾಡೋದಿಲ್ಲ. ಆದರೆ ಅಲ್ಲಿರುವಂತಹ ಜನಸಂಖ್ಯೆ ಏನಿದೆಯಲ್ಲ ಅದರ ಬಗ್ಗೆ ನಮಗೆ ಸಾಕಷ್ಟು ಅನುಮಾನ ಸಂಶಯಗಳಿದೆ. ಅದನ್ನು ಸಾಬೀತುಪಡಿಸೋದಕ್ಕೋಸ್ಕರ ನಮಗೆ ಮಾಹಿತಿ ಬೇಕೇ ಬೇಕು ಅನ್ನುವಂಥದ್ದನ್ನ ಹೇಳಿದೆ. ಇದೇ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಚುನಾವಣಾ ಆಯೋಗಕ್ಕೆ ನೇಮಿಸಿರುವಂತಹ ಆ ಚುನಾವಣಾ ಆಯುಕ್ತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಯಾರು ಸಂಜೀವ್ ಖನ್ನಾ ಅವರು ನ್ಯಾಯಪೀಠ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಕರೆದಿದೆ.
Yes sir.
ಈ
Yes, continue, continue, please continue.
ತಿದ್ದುಪಡಿ ಆಗಿರುವಂತಹ ಚುನಾವಣಾ ನೀತಿ ಸಂಹಿತೆ ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು CCTV ಫುಟೇಜ್ಗಳನ್ನೇನು ಕೊಡೋದಿಲ್ಲ ಅಂತ ಹೇಳಿದಾರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನೋಟಿಸ್ ಕೊಟ್ಟಿದೆ. ಅದು ವಿಚಾರಣೆ ಆಗುವ ಎಲ್ಲ ಲಕ್ಷಣಗಳು ಇದೆ. ಮುಂದೆ ಚುನಾವಣಾ ಆಯೋಗ ಹೇಗೆ ನಡ್ಕೊಳ್ತದೆ ಅನ್ನೋದು ಕಾದು ನೋಡ್ಬೇಕಾಗಿದೆ.
ಎಸ್, ಒಟ್ಟಾರೆ ಸರ್ ಹನುಮೇಗೌಡ್ರೆ, ನೀವು ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನ ಹೇಳಿದ್ರು ಎಲ್ಲೂ ಈ RSS ನ ಹೆಸರು ಬರಲ್ಲ, ಎಲ್ಲೂ ಅವ್ರ ಕೊಡುಗೆ ಇಲ್ಲ, ಎಲ್ಲೂ ಅವರ ದಾಖಲಾತಿ ಇಲ್ಲ. ಆದ್ರೆ ಅವ್ರ ದಾಖಲಾತಿ ಇರೋದು ಮಹಾತ್ಮ ಗಾಂಧಿಯನ್ನು ಕೊಂದ ದಾಖಲಾತಿ ಮತ್ತು ಬ್ರಿಟಿಷರಿಗೆ ಶರಣಾಗತಿ ಬರೆದ ಪತ್ರ ಮತ್ತು ಬ್ರಿಟಿಷರ ಜೊತೆ ಸೇರ್ಕೊಂಡು ಪ್ರಾವಿನೆನ್ಸ್ ಗೌರ್ಮೆಂಟ್ ಮಾಡಿದಂತಹ ಇತಿಹಾಸ. ಇದು ಬಿಟ್ರೆ ಅದೇ ಮಹಾತ್ಮ ಗಾಂಧಿಯನ್ನು ಕೊಂದಂತಹ RSS ನ ಬ್ಯಾನ್ ಮಾಡಿದ್ದು ಸರ್ದಾರ್ ವಲ್ಲಭಾಯ್ ಪಟೇಲ್. ಆ ಸರ್ದಾರ್ ವಲ್ಲಭಾಯ್ ಪಟೇಲ್ನ ಹೈಜಾಕ್ ಮಾಡಿ ಸ್ಟ್ಯಾಚ್ಯೂ ಮಾಡಿ ಅವರೇ ನಮ್ಮ ನಾಯಕರು ಅಂತ ಹೇಳ್ತಕ್ಕಂಥ ಶೇಮ್ಲೆಸ್ ಫೆಲೋಸ್ ಈ RSS. So ಇದು ಇವ್ರ ವಿರುದ್ಧ ಕಾಂಗ್ರೆಸ್ ಮಾತ್ರ ಹೋರಾಟ ಮಾಡೋ ಪಕ್ಷ ಅಂತ ಹೇಳ್ತಾರೆ.
ಇನ್ನೊಂದು ನಾನು ಹೇಳ್ಬೇಕಾಗಿದೆ,
ಯಾಕೆಂದ್ರೆ ಬೇರೆ ಯಾರು ಮಾತನಾಡ್ತಾ ಇಲ್ಲ ಈ ಇದ್ರ ಬಗ್ಗೆ. ಹಾಗಾದ್ರೆ ವಿರೋಧ ಪಕ್ಷಗಳೆಲ್ಲ ಸತ್ತೋಗಿದ್ಯಾ ಅಥವಾ ಕೇವಲ ಕಾಂಗ್ರೆಸ್ ಮಾತ್ರ ಬೇಕಾ, ಅಥವಾ ಕಾಂಗ್ರೆಸ್ ಸುಮ್ಮನಾಗ್ಬಿಟ್ರೆ ಈ ದೇಶದಲ್ಲಿ ಹಾಗಾದ್ರೆ 2014ರಿಂದಲೇ ಅಥವಾ ರಾಮ ಜನ್ಮಭೂಮಿ ಆದಾಗ್ಲಿಂದಲೇ ಸ್ವಾತಂತ್ರ್ಯ ಬಂತು ಅಂತೇಳಿ ನಾವೆಲ್ಲ ನಂಬ್ಕೋಬೇಕಾ?
ಸ್ವಾತಂತ್ರ್ಯ ಕಳೆದವ್ರು ಯಾರು ಅಂತ ಮೊದಲನೇದು ಪ್ರಶ್ನೆ ಬರಬೇಕಿದೆ. ಸ್ವಾತಂತ್ರ್ಯ ಹೋರಾಟ ಮಾಡಿದ್ವಿ, ಸ್ವಾತಂತ್ರ್ಯವನ್ನ ಗಳಿಸ್ಕೊಂಡ್ವಿ, ಆದ್ರೆ ಸ್ವಾತಂತ್ರ್ಯ ಕಳೆದವ್ರು ಯಾರು ಅನ್ನುವಂಥದ್ದು ಮುಖ್ಯ ಪ್ರಶ್ನೆ ಇದೆ. ಆದರೆ ಈ ವಿಚಾರವನ್ನ ನಾವು ಸರಿಯಾಗಿ ತಗೊಂಡು ಚರ್ಚೆ ಮಾಡಿದ್ರೆ ಆಗ ಅದು ಸತ್ಯಾಸತ್ಯತೆ ಗೊತ್ತಾಗತ್ತೆ. ನಾನು ನೇರವಾಗಿ ಹೇಳಲಿಕ್ಕೆ ಶುರು ಮಾಡ್ತೀನಿ, ಹೇಳ್ತಾ ಇದ್ದೀನಿ. ಈ ದೇಶದ ಸ್ವಾತಂತ್ರ್ಯವನ್ನ ಅಥವಾ ಈ ದೇಶದ ನಮ್ಮ ಜನರನ್ನ ಬ್ರಿಟಿಷರ ಗುಲಾಮರಾಗಿ ಮಾಡಿದ್ದೇ ಈ 3% ಜನ. ಯಾವ ದೇಸಾಯಿಗಳು, ಯಾವ ಕುಲಕರ್ಣಿಗಳು, ಯಾವ ಶಾನುಭೋಗರು, ಯಾವ ಏನು
ಶಾನ್ಭಾಗ್ರು.
ಕುಲಕರ್ಣಿ, ಶಾನುಭೋಗು, ದೇಸಾಯಿ ಮತ್ತು ದೇಶಪಾಂಡೆಗಳು, ಇವರಿಂದಾಗಿ ನಾವು ಈ ಬ್ರಿಟಿಷರಿಗೆ ಗುಲಾಮರಾಗಿದ್ದನ್ನು ನಾವು ನೆನ್ಪಿಟ್ಕೋಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, ಬ್ರಿಟಿಷರ ಹತ್ತಿರ ಓದು ಬರಹ ಬರ್ತಾ ಇದ್ದಂಥವ್ರು ನಮಗೆ ನೋಡ ಅವ್ರು ಹೇಳಿದ್ರು ಹೀಗೆ ಹೇಳಿದ್ರು ಅಂತ ಹೇಳಿ ತಿಳಿಸಿ ಹೇಳ್ತಾ ಇದ್ದಿದ್ದು, ಅವ್ರು ಹೇಳಿದ್ದೇ ಒಂದು, ಇವ್ರು ಮಾಡಿದ್ದೇ ಒಂದು, ಹೀಗೆ ನಮ್ಮನ್ನ ಅವರನ್ನ ಗುಲಾಮರನ್ನಾಗಿ ಮಾಡಿ ಅವ್ರ ಹತ್ರ ಸಂಬಳ ಎಣಿಸ್ಕೊಂಡು ನಮ್ಮ ಹತ್ರ ತೆರಿಗೆ ಕಲೆಕ್ಟ್ ಮಾಡಿ ಅವರಿಗೆ ಹಣ ಕೊಟ್ಟು ಬ್ರಿಟಿಷರಿಂದ ನಮ್ಮ ವಿರುದ್ಧ ಸುಳ್ಳು ಹೇಳಿ ನಮಗೆಲ್ಲ ಲಾಠಿ ಏಟ್ ಕೊಟ್ಟು ಚಡಿ ಏಟ್ ಕೊಡಿಸಿ ಒಡೆಸಿ ಸೈನಿಕರನ್ನಾಗಿ ಮಾಡಿ ಹೀಗೆಲ್ಲ ಮಾಡಿ ಹಿಂಸೆ ಮಾಡಿ ನಾವು ಬ್ರಿಟಿಷರ ಕೂಲಿ ಆಳುಗಳಂತೆ ಅಥವಾ ಈ 3% ಜನರ ದೌರ್ಜನ್ಯಕ್ಕೆ ಒಳಗಾಗಿ ನಾವು ಅವರ ಗುಲಾಮರಾಗಿ 200 ವರ್ಷ ನೋವನ್ನು ಅನುಭವಿಸ್ಲಿಕ್ಕೆ, ಯಾತನೆಯನ್ನು ಅನುಭವಿಸ್ಲಿಕ್ಕೆ ಕಾರಣರಾಗಿದ್ದೆ ಈ ನಾಲ್ಕಾರು ಏನು ಬೇರೆ ಬೇರೆ ಇದಾವೆ ಪೇಶ್ವೆಗಳು, ಅವರು ಇವರು ಇಡೀ ದೇಶದಲ್ಲಿ ಏನಿದಾರಲ್ಲ, ಈ 3% ಜನ, ಈ 3% ಜನರಿಂದನೇ ಇವತ್ತು ನಾವು ನೋವನ್ನು ಅನುಭವಿಸಿದ್ವಿ, ಇವತ್ತು ಪ್ರಜಾಪ್ರಭುತ್ವವನ್ನು ತಗೊಂಡಿದ್ದೀವಿ. ಆದ್ರೆ ಇವರೇ ಮತ್ತೆ ಅದನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಹೇಳ್ತಾ ಇದ್ದಾರೆ. ಅದಕ್ಕೆ ಸತ್ಯ ಸಂಗತಿಯನ್ನು ಹೇಳಬೇಕಾದಂತ ಅವಶ್ಯಕತೆ ಇದೆ.
ಎಸ್ ಸರ್, ನಾ ಇಲ್ಲಿ ಇವತ್ತಿನ ಚರ್ಚೆಯನ್ನ ನಾನು ಕೊನೆ ಮಾಡ್ತಾ ಇದ್ದೀನಿ. ಒಂದು ರಾಜ್ಕುಮಾರ್ ಅವರ ಹಾಡು ಒಂದು ನೆನಪಾಗ್ತಾ ಇದೆ, ಕೇಳಿಸ್ತಾ ಇದೆ. ಒಂದ್ ಸಣ್ಣ ಅದನ್ನು ಒಂದ್ ಸಾಲು ಹೇಳಿ. ಏನು, ಎಲ್ಲ ಗುಣಗಳು ನಿನ್ನಲ್ಲೇ ಅಡಗಿ ಕಾಳಗ ಮಾಡುತ್ತಿವೆ, ಆ ಮನ ತುಂಬಿರುವ ಶಾಂತಿಯ ನುಂಗಿ ಕುಣಿಯಲು ನೋಡುತ್ತಿವೆ, ರೋಷವ ಬಿಡುವೆಯ, ದ್ವೇಷವ ಮರೆಯುವೆಯ, ರಕ್ಕಸನ ಬಿಸಿಗಾಳಿಯ ನುಂಗದೆ ಬದುಕಿ ಎಲ್ಲ ಉಳಿಸುವೆಯ ಅಂತ. ಬದುಕಿ ಎಲ್ಲ ಉಳಿಸುವೆಯ. ನಾವು ಇವತ್ತು ರಕ್ಕಸ ಗಾಳಿ.
ಈ ಹಾಡು ಬಬ್ರುವಾಹನದ್ದು ಅಂತ ಅನ್ಸುತ್ತೆ ನನಗೆ. ನಾನು ಕೇಳಿದ್ದೆ ನೆನಪು. ಡಾಕ್ಟರ್ ರಾಜ್ಕುಮಾರ್ ಹೇಳುವಂತಹ ಆ ಒಂದು ಹಾಡು, ಆಕೆ ತಪ್ಪಿಸ್ಕೊಂಡು ಹೋಗುವಂತಹ ಒಂದು ಸಂದರ್ಭದಲ್ಲಿ ಹೇಳದಂತ ಹಾಡು ಇದು. ಅಂದ್ರೆ ಈ ದೇಶದ ಏನು ಸಾತ್ವಿಕ ಗುಣದ ಮುಂದೆ ನಿನ್ನ ದ್ವೇಷದ ಗುಣ ನಡೆಯೋದಿಲ್ಲ, ನಿನಗೆ ಪಾಠ ಕಲಿಸೇ ಕಲಿಸ್ತಾರೆ ಅನ್ನುವಂತ ಎಚ್ಚರಿಕೆಯನ್ನು ಕೊಟ್ಟಂತಹ ಹಾಡು ಅದು.
ಎಸ್, ಸೊ ಇಂತಹ ಒಬ್ಬ ನಾಯಕ ನಮಗೀಗ ಬರ್ಬೇಕಾಗಿದೆ. ಇಂತಹ ಈ ನಾಯಕತ್ವವನ್ನ ಈಗ ರಾಹುಲ್ ಗಾಂಧಿ ವಹಿಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ಅವ್ರನ್ನ ಕೇವಲ ಕಾಂಗ್ರೆಸ್ ಪಕ್ಷದ ನಾಯಕನಾಗಿ ನೋಡಿದೆ. ಈಗಾಗಲೇ ಹನುಮೇಗೌಡರು ಹೇಳಿದಾಗೆ ಕರ್ನಾಟಕದ ಕಾಂಗ್ರೆಸ್ ನಾಯಕರು ನಿಮ್ಮ ಕುರ್ಚಿ ನನಗ ಸ್ವಾರ್ಥ ಬಿಡ್ರಿ, ಸ್ವಾರ್ಥ ಬಿಟ್ಟು ಇವತ್ತು ಸ್ವಾತಂತ್ರ್ಯವನ್ನ ಈ ದೇಶನ ಉಳಿಸಬೇಕಾಗಿದೆ. ಆ ಚಳುವಳಿನ ಈಗಾಗಲೇ ಆರಂಭಿಸಿದೀವಿ. ಮತ್ತೆ ನಾನು ಇನ್ನೊಂದು ಚರ್ಚೆಯಲ್ಲಿ ನಾಳೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಿಮ್ ಮುಂದೆ ಚರ್ಚೆಗೆ ಬರ್ತೀವಿ. ಸಾಕಷ್ಟು ಹೋರಾಟಗಳನ್ನ ಈಗಾಗಲೇ ನಾವು ಇಡೀ ಕರ್ನಾಟಕದಿಂದಲೇ ನಾವು ಶುರು ಮಾಡ್ತಾ ಇದೀವಿ, ದೇಶಾದ್ಯಂತ ವಿಸ್ತರಿಸ್ತೀವಿ. ನಮ್ಮ ಬೆಂಬಲ ಈ ದೇಶದ ಸಂವಿಧಾನ, ಈ ದೇಶದ ಸ್ವಾತಂತ್ರ್ಯ, ಈ ದೇಶದ ಪ್ರಜಾಪ್ರಭುತ್ವವನ್ನ ಮತ್ತು ಅಂಬೇಡ್ಕರ್, ಗಾಂಧಿ ಇಂತಹ ಹೆಸರುಗಳನ್ನ ಉಳಿಸೋದಕ್ಕೋಸ್ಕರ ನಮ್ಮ ಹೋರಾಟ. ನಮ್ಮ ಜೊತೆ ಕೈ ಜೋಡಿಸಿ SION kannada subscribe ಮಾಡಿ. ನಿಮ್ಮ ಈ ವಿಚಾರವನ್ನ ನಿಮ್ಮೆಲ್ಲರಿಗೂ, ನಿಮ್ಮ ಸ್ನೇಹಿತರು, ಬಂಧು ಬಾಂಧವರು, ಕುಟುಂಬದವರಿಗೆ ಎಲ್ಲರಿಗೂ ಸ್ಪ್ರೆಡ್ ಮಾಡಿ, ಶೇರ್ ಮಾಡಿ. ಚರ್ಚೆಯಲ್ಲಿ ಭಾಗವಹಿಸಿದ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.